ಹೊಲನೂ ಇಲ್ಲ, ಏನೂ ಇಲ್ಲ. ಈಗೇನು ನೋಡತ್ತಿರಲ್ಲ, ಇದು ಮೇವು ಆಗ್ಲಿ ಎಲ್ಲ ಆಗ್ಲಿ 98% ನಾವೆಲ್ಲ ಕೊಂಡ್ತೀವಿ. ಈಗ ಎಮ್ಮೆ ಹೈಯೆಸ್ಟ್ ಅಂದ್ರೆ 19 ಇಂದ 35 ದಿಂದ 35 ಗಿಂತ ಕೆಳಗ್ ಕೊಡು ಒಂದು ಆಕಳ ಇಲ್ರಿ ನಮ್ಮಲ್ಲಿ. ಎಮ್ಮೆ ಒಳಗ ಮುರ್ರಾ ಐತ್ರಿ, ಮುರ್ರಾ ಒಳಗ ಮಹಾಬಲಿ ಆಗ್ಲಿ, ವಿಕ್ರಾಂತ್ ಆಕಳ ಅಂದ್ರ ಸ್ಪೈಕ್ ಆಗ್ಲಿ, ಅರ್ಮಾಡ್ ಆಗ್ಲಿ ಅವು. ಈಗ ನಮ್ದು ಸದ್ಯ ಪ್ಲಾಂಟ್ ದಿಸಾವ್ಲಿ ನೋಡ್ರಿ, ಒಂದ್ 40 ಲ್ಯಾಕ್ಸ್ ಪ್ಲಸ್ ಕಾಯಿಲೆ ಇರ್ತಾವ್ರಿ. ಲಂಪಿ ಆಗ್ಲಿ, FFD ಆಗ್ಲಿ, ಮತ್ತ
ಹೊಲಾನ ಇಲ್ಲ ಅಂತೀರಿ ಅಣ್ಣ, ಇದು ಎಷ್ಟ್ ಲಾಭ ಆಕೈತ್ರಿ?
1,28,000 ಲೀಟರ್ಸ್ ಹಾಲು ಹೋಗಿದಾವ್ರಿ. ಟರ್ನ್ ಓವರ್ 49 ಲ್ಯಾಕ್ಸ್ ಐತ್ರಿ. ಎಕ್ಸ್ಪೋರ್ಟ್ ಮಾಡ್ಬೋದು ಅಂದ್ರ ಈಗ ಪಂಜಾಬ್. ಜಾಬ್ ಗಿಂತ ನೀವು ಗ್ಯಾರಂಟೆಡ್ ಬಿಸ್ನೆಸ್ ಐತ್ರಿ ಇದ. ಆರಾಮ್ ರೀ, ಬೆಳಿಗ್ಗೆ ಅದ ನೀವು ಸುಖಿ ಜೀವನ ರೀ. ಮತ್ತ ಹರಿಯಾಣ, ಪಂಜಾಬ್ ಅವರೆಲ್ಲ ನಾರ್ಮಲಿ ಇದನ್ನ ಗೊಬ್ಬರ ಇದು ಹೆಂಗೈತ್ರಿ, ನಮ್ಮಂತೂ ಹೊಲ ಇಲ್ಲ, ನಾವ್ ಅದನ್ನ ಮಾರೇ ಬಿಡ್ತೇವ್ರಿ ಟೈಮ್ಸ್. ಅಂದ್ರ ಓವರ್ ಆಲ್ ನೀವು ಇಯರ್ಲಿ ಇವತ್ತಿಂದ ಒಂದು ಟ್ರೈನಿಂಗ್ ಸೆಂಟರ್ ಅವ್ರು ಓಪನ್ ಮಾಡಿ ಕೊಟ್ಟಿದ್ದಾರೆ. ಈಗ ಹೊಸ ಹೊಸ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೊಂಡು ಕಡಿಮೆ ಖರ್ಚೊಳಗ ಹೆಂಗ್ ಔಟ್ಪುಟ್ ಹೆಚ್ಚು ಇವರೇ ಟ್ರೈನಿಂಗ್ ಕೊಡ್ತಾರೆ. ನಮ್ಮ ಅಂಕಲ್ ಪ್ರಫುಲ್ ಮಾಳೆ ಅಂತ, ಇವ್ರು ಸ್ವತಃ ಒಂದ್ ಡಾಕ್ಟರ್ ಇದಾರ್ರಿ. ಇವರೇ ಇದೆಲ್ಲ ಎಂಪೈರ್ ಇದ್ ಮಾಡಿದಾರ, ಸ್ಟ್ಯಾಂಡ್ ಮಾಡಿದಾರು ಇವರೇ ಎಲ್ಲ.
माझं नाव प्रफुल्ल राजेंद्र माळी, गावाचं नाव मनकापूर, तालुका निपाणी.
ಈ ಕೆಚ್ಚಲ ಬಾವು ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಹೇಳ್ರಲ್ಲ.
ಹಾ, ಕೆಚ್ಚಲ್ ಬಾವು ಅಂದ್ರೆ ಇದೊಂದು ಕಾಮನ್ ಐತ್ರಿ ಡಿಸೀಸ್. ಅಂದ್ರ ನಾರ್ಮಲಿ ಮಸ್ಟರ್ಡ್ ಅಂತೇವ್ ನಾವ್ ಅದ. ಅದಕ್ಕ ಇದು ಓಪನ್ ಫಾರ್ಮಿಂಗ್ ಏನ್ ಮಾಡ್ತಾರಲ್ಲ, ಅದೊಂದ್ ಮೇನ್ ಇದ್ರಿ ಬೆನಿಫಿಟ್. ಓಪನ್ ಫಾರ್ಮಿಂಗ್ ಮಾಡಿ ಅಂದ್ರೆ ಆಕಳುಗಳೆಲ್ಲ ನಾರ್ಮಲ್ ನ್ಯಾಚುರಲ್ ಇದ್ರಾಗ ಮನ್ನಾಗ ಅದು ಕೊಂತಾರಲ್ಲ, ಅದರಿಂದ ಮಸ್ಟರ್ಡ್ 90% ಕಡಿಮೆ ಆಗ್ತಿದ್ರಿ. ಅದನ್ ಬಿಟ್ರ ನಾವು ಡಿಪ್ಪಿಂಗ್ ಮಾಡೋದಿರ್ತದೆ, ಅದೊಂದು ಪ್ರೊಸೆಸ್ ಇರ್ತೈತಿ. ಅಂದ್ರೆ ಹಾಲು ಅದು ಹಿಂಡಿ ಆದ ಬಳಿಕ ರೀ, ನಮ್ದು ಆಂಟಿ ಬ್ಯಾಕ್ಟೀರಿಯಲ್ ಇದಿರ್ತೈತ್ರ, ಅದ್ರಾಗ ಅದನ್ನ ನಮ್ಮ ಇದಿರ್ತಾವ್ರಲ್ಲ ತನ್ನ ಆ ಆಕಳದ ಅದ್ರಾಗ ಡಿಪ್ ಮಾಡಿದ್ರೆ ಅಂದ್ರೆ ಬ್ಯಾಕ್ಟೀರಿಯಾದೆಲ್ಲ ಒಳಗ್ ಹೋಗಂಗಿಲ್ರಿ. ಅದರಿಂದ ನಾವು ಮಸ್ಟರ್ಡಿಸ್ ಅವಾಯ್ಡ್ ಮಾಡ್ಬೋದ್ರಿ. ಮತ್ತ ಕ್ಲೀನ್ ಮೇಂಟೈನ್ ಮಾಡ್ಬೇಕ್ರಿ. ಅಂದ್ರ 2 ತಿಂಗಳಿಗೆ, 3 ತಿಂಗಳಿಗೊಮ್ಮೆ, ಒಂದ್ 2 ತಿಂಗಳಿಗೆ, ಒಂದ್ ತಿಂಗಳಿಗೊಮ್ಮೆ ಎಲ್ಲಾ ಫವಾರಣಿ ಅದು ಮಾಡ್ಕೋಬೇಕ್ರಿ. ಕೀಟನಾಶಕ ಎಲ್ಲ ಹೊಡ್ಕೋಬೇಕ್ರಿ. ಅದರಿಂದ ಯಾವುದೇ ಬ್ಯಾಕ್ಟೀರಿಯಾದಾಗ್ಲಿ ಇದಾಗ್ಲಿ, ಸೊಳ್ಳೆ, ನೊಣ ನಮ್ಮ ಎಲ್ಲ ನಾರ್ಮಲ್ ಇರ್ತಾವಲ್ಲ, ಅವು ದೂರ ಇರ್ತಾವ. ಅದರಿಂದನು ಹೆಲ್ದಿ ಇರ್ತಾವ್ರಿ ಆಕಳು ಎಲ್ಲ ದನಗಳು.
ಅಣ್ಣ, ಹೈಜಿನಿಕ್ ಹೆಂಗ್ ಮೇಂಟೈನ್ ಮಾಡ್ತಾರ ನಾವು?
ಹೈಜೀನ್ ಅಂದ್ರೆ ನಾವೀಗ ಡೈಲಿ ಬೇಸಿಸ್ ಮ್ಯಾಗ ಅಂದ್ರ ದಿನ ಆಕಳುಗಳಿಗೆ ಒಳಗ್ ತಗೋತೇವೆ, ಎಮ್ಮಿಗಳು ಆಗ್ಲಿ ಆಕಳಿಗೆ ದಿನ ಇದ್ ಮಾಡ್ತಾರ್ರಿ. ಅಂದ್ರ ತೊಳಿತೇವ್ರಿ ಅವತ್ನ. STP ಅದು ಕುಣ್ಸಿದೇವ್ರಿ, ಅದು ಸರ್ವಿಸಿಂಗ್ ಇರ್ತೈತಿಲ್ಲ, ಅದ್ರಲ್ಲೇ ದಿನ ತೊಳಿತೇವ್ರಿ. ಅದಾದ್ಮ್ಯಾಗ ಒಳಗಿಂದೆಲ್ಲ ಇದೈತಿರಲ್ಲ, ಅದನ್ನು ತೊಳಿತೇವ್ರಿ ದಿನ ಡೈಲಿ ಬೇಸಿಸ್ ಮ್ಯಾಗ. ಕ್ಲೀನಿಂಗ್ ಒಂದ್ ಭಾಳ ಇಂಪಾರ್ಟೆಂಟ್ ಐತ್ರಿ ಇದ್ರಾಗ. ಯಾಕಂದ್ರ ನಾವು ಎಷ್ಟು ಕ್ಲೀನ್ ಇರ್ತೇವೋ ಅಷ್ಟು ಆಕಳುಗಳು ಹೆಲ್ದಿ ಇರ್ತಾವ್ರಿ. ಅಂದ್ರ ಅದ್ರಿಂದ ಬರೋದ್ ಇದಾಗ್ಲಿ, ಅಂದ್ರ ಮಲಮೂತ್ರ ವಿಸರ್ಜ ಆ ಥರದ್ದೆಲ್ಲ ಇರ್ತೈತಿರಲ್ಲ, ಅದು ಆದಷ್ಟು ಪಾಸಿಬಲ್ ಎಷ್ಟು ಐತಿರಲ್ಲ ಅಷ್ಟು ದೂರ ನಾವು ಇದ್ ಮಾಡ್ಬೇಕು. ಅಂದ್ರೆ ನೀವು ನೋಡಿರ್ಬೋದು, ಒಂದ್ ಸ್ವಲ್ಪ ದೂರ ಐತ್ರಿ ನಮ್ದು. ಅಂದ್ರ ಅದರಿಂದ ಇದು ಬ್ಯಾಕ್ಟೀರಿಯಾದಂದ್ರ ಅಮೋನಿಯಾ ಆಗ್ಲಿ ಮತ್ತ ಮೀಥೇನ್ ಆಗ್ಲಿ ಅವೆಲ್ಲ ರಿಲೀಸ್ ಆಗ್ತಿರ್ತಾವ್ರಿ. ಅದರಿಂದ ಏನಾಗ್ತೈತಿ, ಮತ್ತ ಅವ ಆಕಳುಗಳು ಹೊಟ್ಟೆಗೆ ಹೋದ್ವು ಅಂದ್ರ ಮತ್ತ ಆಕಳುಗಳು ಇದಾಗ್ತಾವ್ರಿ, ಅಂದ್ರ ಆಜಾರಿ ಬೀಳ್ತಾವ್ರಿ. ಅದರಿಂದ ಎಷ್ಟು ನಾವು ಕ್ಲೀನ್ ಮೇಂಟೈನ್ ಮಾಡ್ತೇವು ಅಷ್ಟು ಅಂದ್ರ ಖರ್ಚು ಕಡಿಮೆ ಬರ್ತೈತಿ. ಅಂದ್ರ ಆಕಳದ ಹೆಲ್ದಿ ಇರ್ತಾವು. ಅದರಿಂದ ಆಧಾರ ಅಂದ್ರ ಬಿಮಾರಿ ಎಲ್ಲ ಕಡಿಮೆ ಆಗ್ತೈತ್ರಿ.
ಅಣ್ಣ, ಇಷ್ಟೆಲ್ಲ ದನ ಎಷ್ಟು ಜನ ಮೇಂಟೈನ್ ಮಾಡ್ತಾರಣ್ಣ?
ಆಕಳುಗಳಿಗೆ ಇಬ್ರು ಸಾಕ್ರಿ. ಅಂದ್ರ ಯಾಕಂದ್ರ ಅವ್ರ ಮನ್ಯಾಗಿನವ್ರು ಮಾಡ್ತಾರ್ರಿ, ಯಾರೇ ಒಬ್ಬ ಇಲ್ಲಾರ ಇಬ್ರ. ನಮ್ಮಂದ್ರ ತಮ್ಮ ಇದಾನ, ಆಕಳದ ಅವ ನೋಡ್ಕೊತಾನ್ರಿ ಹೆಚ್ಚಾನ್ ಹೆಚ್ಚ. ಆಲ್ಮೋಸ್ಟ್ ಬೆಳಿಗ್ಗೆ 2 ತಾಸ, ಸಂಜೆಗೆ 2 ತಾಸ. ಮತ್ತೆ ಎಮ್ಮಿಗಳಿಗೆ ಏನೈತಿರಲ್ಲ, ಒಬ್ಬ ಭಯ್ಯ ಅದಾನ್ರಿ, ಆ ಕಡೆ ಹರಿಯಾಣದ ಒಂದನ್ರಿ ಅವ. ಅವ ಒಬ್ಬ ಎಮ್ಮಿಗಳಿಗೆ ಅವ ಒಬ್ಬ ನೋಡ್ಕೊತಾನ್ರಿ. ಯಾಕಂದ್ರ ಎಮ್ಮಿಗಳಿಗೆ ಅವ ಕೈಲೇ ಹಿಂಡ್ತಾನ್ರಿ ಅವ. ಆಕಳುಗಳಿಗೆ ಏನ್ ಮಷಿನ್ ಐತ್ರಿ, ಅದಕ್ಕ ಒಬ್ಬ ನಮ್ಮ ತಮ್ಮ ಅವ ನೋಡ್ಕೊತಾನ್ರಿ. ಮ್ಯಾವಾಗ ಒಬ್ಬ ಆಳದನು ಆಯ್ತು ಅಷ್ಟೇ. ಒಬ್ರಿ.
ಅಣ್ಣ, ಎಮ್ಮೆ ಯಾಕಣ್ಣ ಮಷಿನ್ಲಿ ಹಿಂಡೋದಲ್ಲ?
ಎಮ್ಮಿಗೆ ಮಷಿನ್ ಅಷ್ಟು ಕಂಫರ್ಟೇಬಲ್ ಇರಂಗಿಲ್ರಿ. ಅಂದ್ರೆ ಜಾಸ್ತಿ ಇದ್ದು ಅಂದ್ರೆ ಮಷಿನ್ ಹಚ್ಬೋದ್ರಿ. ಅದಕ್ಕೂ ಈಗ ಟೆಕ್ನಾಲಜಿ ಹೊಸ ಮಷಿನ್ ಬಂದವ, ಅದು ಅದರಿಂದ ಕಂಫರ್ಟೇಬಲ್ ಇರ್ತೈತಿ. ಖರೆ ಎಮ್ಮಿಗಳಿಗೆ ಹಂಗ ಅವು ಇವು ಕೈಲಿ ಹಿಂಡಿದ್ದ ಅದಕ್ಕೆ ಮೋರ್ ಕಂಫರ್ಟೇಬಲ್ ಇರ್ತೈತ್ರಿ ಹೆಚ್ಚು. ಅದಕ್ಕೆ ಎಮ್ಮಿಗಳಿಗೆ ಅವು ಭಯ ಆ ಕಡೆಯವ್ರು ಇರ್ತಾರೆ, ಅವ್ರು ಮಸ್ತ್ ಹಿಂಡ್ತಾರ ಅವ್ರ ಎಮ್ಮಿಗಳಿಗೆಲ್ಲ.
ಅಣ್ಣ, ಹಾಲಿನ ಪ್ರೈಸ್ ಎಷ್ಟೈತಿ ಎಮ್ಮೆದ ಮತ್ತು ಆಕಳದ?
ಹಾಲಿಂದ ಹೊರಗೆಲ್ಲ ವೇರಿಯೇಟ್ ಆಗ್ತೈತಿ. ನೀವು ಡೈರೆಕ್ಟ್ ಹೋಗಿ ಕಸ್ಟಮರ್ ಮಾಡಿದ್ರೆ. ನಾವಂತೂ ಗೋಕುಳ್ಗೆ ಹಾಕ್ತೇವ್ರಿ. ಗೋಕುಳ್ಗ ನಮಗೆ ಈಗ ರೇಟ್ ನಡ್ದೈತ್ರಿ, ಆಕಳದೊಂದು ₹35 per litre ಸಿಗ್ತೈತ್ರಿ. ಎಮ್ಮೆದ 58ರಿಂದ 60 ರೂಪಾಯಿ ವೇರಿ ಅಷ್ಟ್ರಾಗ ವೇರಿ ಆಗ್ತೈತಿ, ಪರ್ ಲೀಟರ್ ಸಿಗ್ತೈತ್ರಿ ಗೋಕುಳಕ್ಕೆ ನಾವು ಹಾಲು ಹಾಕ್ತೇವೆ. ಅದನ್ನ ಬಿಟ್ಟು ಅಡಿಷ್ನಲಿ ಅವ್ರ ದೀಪಾವಳಿಗೆಲ್ಲ ಬೋನಸ್ ಅಂತ ಹೇಳಿ ಕೊಡ್ತಾರ್ರಿ. ಅಂದ್ರೆ ಪ್ರತಿ ಲೀಟರ್ ಆಕಳಿಗೆ ಪ್ರತಿ ಲೀಟರ್ 2.5, ಪ್ರತಿ ಲೀಟರ್ 2.5 ರೂಪಾಯಿ. ಮತ್ತು ಆ ಎಮ್ಮಿಗೆ, ಸಾರಿ, ಎಮ್ಮಿಗೆ ಪ್ರತಿ ಲೀಟರ್ 2.5 ರೂಪಾಯಿ ಮತ್ತು ಆಕಳಿಗೆ ಪ್ರತಿ ಲೀಟರ್ 1.5 ರೂಪಾಯಿ. ಹಿಂಗ ವರ್ಷದ ಎಷ್ಟು ಹಾಲು ಇರ್ತೈತಲ್ಲ ಅಷ್ಟು ದೀಪಾವಳಿಗೆ ಬೋನಸ್ ಅಂತ ಹೇಳಿ ಕೊಡ್ತಾರ. ಅದ್ ಬಿಟ್ಟು ಇದು ರೇಟ್ 35 ಮತ್ತು 60.
ಅಣ್ಣ, ಈ ಸೈಲೇಜ್ ಹೆಂಗೆ ರೆಡಿ ಮಾಡ್ತೀರಣ್ಣ?
ಇದೇನು ಸೈಲೇಜ್ ಐತ್ರಲ್ಲ, ನಾವು ರೆಡಿ ಮಾಡಿದ್ದೈತ್ರಿ. ನಮ್ದೊಂದು ಪ್ಲಾಂಟ್ ಐತಿ ಇಲ್ಲೇ MIDC ಒಳಗ. ಅಂದ್ರೆ ನಾವು ರೆಡಿ ಮಾಡ್ತೇವೆ. ಇದು ಹೆಂಗಂದ್ರ ನಮ್ಮ ಎಲ್ಲಾ ತರದಂದ್ರ ಗೊಂಜಾಳದದು ಇರ್ತೈತಲ್ರಿ, ಅದನ್ನ ಸಣ್ಣ ಪೀಸ್ ಮಾಡಿ ವ್ಯಾಕ್ಯೂಮ್ ಒಳಗೆ ಕಾಂಪ್ರೆಸ್ ಮಾಡ್ತಾರೆ. ಅಂದ್ರ ಏರ್ ಎಲ್ಲ ಪ್ರಾಪರ್ ತಗದ ಹಿಂಗೆಲ್ಲ ಹೈ ಪ್ಯಾಕ್ ಮಾಡ್ತಾರ. ಅದೊಂದು ಫಾರ್ಮ್ ತಗೋತೈತ್ರಿ, ಸೈಲೇಜ್ ಫಾರ್ಮ್ ಒಳಗೆ ಬರ್ತೈತ್ರಿ. ಅದು ಹೆಲ್ದಿಯೆಸ್ಟ್ ಫುಡ್ ರೀ ಅದು ಮಸ್ತ್. ಇದು ನಮ್ಮ ಕಡೆ ಜನ ಎಲ್ಲ ಈಗ ಸ್ಟಾರ್ಟ್ ಮಾಡತೈತಿ. ಈಗ ನಮ್ಮ ಕಡೆ ಜನಕ್ಕೆ ಗೊತ್ತಿಲ್ಲ. ನೀವು ಆ ಕಡೆ ಹೋದ್ರಿ ಅಂದ್ರೆ ಪಂಜಾಬ್ ಎಲ್ಲ ಆ ಕಡೆ ನಾರ್ತ್ ಹರಿಯಾಣ, ಪಂಜಾಬ್ ಅವರೆಲ್ಲ ನಾರ್ಮಲಿ ಇದನ್ನ ಹಾಕ್ತಾರೆ. ಅಂದ್ರೆ ಇದು ಎಲ್ಲ ಎಲ್ಲ ತರದ ಸೈಲೇಜ್ಗಳು ಹಾಕ್ತಾರೆ. ಇದೆಲ್ಲ ಅಂದ್ರ ಹೆಲ್ದಿ ಫುಡ್ ರೀ ಓವರ್ ಆಲ್ ಇದನ್ನೆಲ್ಲ.
ಅಣ್ಣ, ಇದು ಎಷ್ಟು ಪ್ರೈಸ್ ಅಣ್ಣ, ಎಷ್ಟು ಇದಕ್ಕೆ?
ಈ ಥರದ ಪ್ರೈಸ್ ನೀವು ಹೊರಗೆ ಕೊಂಡು ತಗೋಕ್ ಹೋದ್ರೆ ಅಂದ್ರ ಇಲ್ಲಾಂದ್ರ ಒಂದ್ 7.5 ರೂಪಾಯಿ, 8 ರೂಪಾಯಿ, ಸೀಸನ್ ವೈಸ್ 9 ರೂಪಾಯಿ ಆಗ್ತೈತಿ. ಅದ್ ಪರ್ ಕೆಜಿ ರೇಟ್ ವೇರಿ ಆಗ್ತಾವ್ರಿ ಸೀಸನ್ ವೈಸ್. 7.5 ರೂಪಾಯಿ, 8 ರೂಪಾಯಿ, 9 ರೂಪಾಯಿ. ಮತ್ತ ನೀವು ಸ್ವಂತ ಮಾಡ್ಕೊಂಡ್ರ ಅಂದ್ರ ಈಗ ಅವು ಮಷೀನು ಬಂದವ್ರಿ. ಅಂದ್ರ ಇವು ನಮ್ಮ ಕಬ್ಬ ಕಟ್ ಮಾಡೋವೆಲ್ಲ ಹೆಂಗ್ ಮಷಿನ್ ಅದಾವ್ರಲ್ಲ, ಅವ್ರ ಮಷಿನ್ ಬಂದ್ ನಿಮ್ದೆಲ್ಲ ಅಂದ್ರ ನಿಮ್ದು ಮೇವಿತ್ತಂದ್ರ ಸೈಲೇಜ್ ರೆಡಿ ಮಾಡಿ ಕೊಟ್ಟು ಹೋಗ್ತಾರೆ ನಿಮಗ್. ಹಂಗ ಮಾಡ್ಕೊಂಡ್ರ ಅಂದ್ರ ಸ್ವಸ್ಥ ಸಿಗ್ತೈತ್ರಿ ನಿಮ್ಗ. ಅದ ನಿಮ್ದ ಮೇವಿತ್ತಂದ್ರ, ಅಂದ್ರ ನಿಮ್ದ ಮೇವಿಲ್ಲಾಗಿತ್ತಂದ್ರ ನೀವು ಸ್ವಂತ ಮಾಡ್ಕೊಂಡ್ರೆ ಅಂದ್ರ ಒಂದ್ 5 ರೂಪಾಯಿ, 4.5 ರೂಪಾಯಿ ಕೆಜಿ ನಿಮಗ್ ಬೀಳ್ತೈತ್ರಿ. ಅಂದ್ರೆ ಹೊರಗೆ ಡೈರೆಕ್ಟ್ ಹಿಂಗ್ ಕೊಂಡ್ ತಗೊಂಡ್ರ ಅಂದ್ರ 7 ರೂಪಾಯಿ, 8 ರೂಪಾಯಿ ಕೆಜಿ ಸಿಗ್ತೈತಿ.
ನಾ ಸೈಲೇಜ್ ಹಾಕೋದು ಉದ್ದೇಶ ಏನಣ್ಣ?
ಇದು ಸೈಲೇಜ್ ಅಂದ್ರೆ ಹೆಂಗೈತ್ರಿ, ಇದ್ ನಾವು ಸ್ಟೋರ್ ಮಾಡಿ ಇಡ್ತಾವ್ರಿ. ಮತ್ತ ಅದು ಸೈಲೇಜ್ ಇರ್ತೈತಲ್ಲ, ಅದು ಹೆಲ್ದಿ ಇರ್ತೈತ್ರಿ. ಅಂದ್ರೆ ಪ್ರೊಸೆಸಿಂಗ್ ಆಗಿದ್ದಿರ್ತೈತಿ. ಅದ್ರಾಗೆಲ್ಲ ವ್ಯಾಕ್ಯೂಮ್ದಾಗ ಪ್ಯಾಕ್ ಮಾಡಿ ಇಡ್ತಾವ್ರಲ್ಲ, ಅದರಿಂದ ಆಕಳ್ಗೋದ್ ಫ್ಯಾಟ್ ಹೆಚ್ಚಾಗ್ತೈತ್ರಿ, ಹಾಲಿನ ಫ್ಯಾಟ್ ಹೆಚ್ಚಾಗ್ತೈತಿ, ಯಾವ್ದೇ ಡಿಸೀಸ್ ಬರಂಗಿಲ್ಲ. ಅಂದ್ರೆ ಹೆಲ್ದಿ ಫುಡ್ ಐತ್ರಿ. ಮತ್ತೆ ಹೆಂಗೈತ್ರಿ, ನೀವು ಸೈಲೇಜ್ ಒಮ್ಮೆ ಹಿಂಗ್ ರೆಡಿ ಮಾಡಿ ಇಟ್ಕೊಂಡ್ರ ಅಂದ್ರ ನೀವು ಈಗ ಒಂದು ಎಲ್ಲ ನಿಮ್ಗೆ ಎಷ್ಟು ಬೇಕಾ ಸ್ಟಾಕ್ ಮಾಡಿ ಇಟ್ಕೊಂಡ್ರ ಅಂದ್ರ ಇದೇನ್ ಕೆಡಂಗಿಲ್ಲ, ಏನಿಲ್ಲ, ಯಾವ್ದು ವೆದರ್ ಕಂಡೀಷನ್ ಒಳಗೆ ಕೆಡಂಗಿಲ್ಲ. ಬಸ್ ಅದಕ್ಕೆ ಹವಾದು ಹತ್ತಬಾರ್ದು. ಹಿಂಗಿಟ್ಟು ಪ್ಯಾಕ್ ಮಾಡಿದ್ರೆ ಕೆಡಂಗಿಲ್ಲ, ಯಾವಾಗ ಬೇಕಾದಾಗ ನೀವು ಹಾಕ್ಬೋದ್ರಿ. ಈಗ ಎಮರ್ಜೆನ್ಸಿ ನಿಮ್ ಕಡೆ ಮೇವಿಲ್ಲ ಏನಿಲ್ಲ ಅಂದ್ರೂ ಡೈರೆಕ್ಟ್ ಸೈಲೇಜ್ ಹಾಕ್ಬೋದು. ಇದಕ್ಕ ಮ್ಯಾನ್ ಪವರು ಕಡಿಮೆ ಆಗ್ತೈತ್ರಿ. ಒಮ್ಮೆ ಮಾಡಿಟ್ರಿ ಅಂದ್ರ ನೀವು ಯಾವಾಗ ಬೇಕಾದ್ರೆ ಹಿಂಗ್ ಹಾಕೋತಿರ್ಬೋದ್ರಿ. ದಿನ ಎದ್ದು ನಾ ಮೇವ್ ತರಕ್ ಹೋಗ್ತೇನೋ ಅಂದ್ರೆ ಇದ್ ಮಾಡಕ್ ಹೋಗ್ತೇನೋ ಅಂದ್ರೆ ಅದೊಂದ್ ಟೆನ್ಷನ್ ಇಲ್ಲ ನಿಮಗ. ಅಂದ್ರೆ ಹಿಂಗ್ ಸ್ಟೋರ್ ಮಾಡಿಟ್ರ ಅಂದ್ರೆ ಇವೆಲ್ಲ ಬೆನಿಫಿಟ್ಸ್ ಇದಾವ್ರಿ ನಿಮ್ಗೆ.
ಎಷ್ಟು ಒಂದು ಬ್ಯಾಗನ ಎಷ್ಟು ಕೆಜಿ ಐತಣ್ಣ?
ಇದೊಂದು 100 kgs bag ಐತ್ರಿ. ಅಂದ್ರೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದು 100 kgs ಒಂದ್ ಬ್ಯಾಗ್ ಐತ್ರಿ.
ಸೈಲೇಜ್ ಯಾಕೆ ಮಾಡ್ಬೇಕಣ್ಣ?
ಇದು ಸೈಲೇಜ್ ಅಂದ್ರೆ ಮೇನ್ ಹೆಂಗ್ರಿ, ನಮ್ದು ಗೊಂಜಾಳ ಅಂತೇವ್ರಿ ನಾವು, ಗೊಂಜಾಳದಾಗ್ಲಿ ಆ ಥರದ ಮೇನ್ ಹೆಚ್ಚಿರ್ತೈತ್ರಿ. ಗೊಂಜಾಳ ನಾವು ಹಚ್ತೇವ್ರಿ ಹೊಲ್ದಾಗ. ಅದರ್ದು ಒಂದು ಟೈಮ್ ಪೀರಿಯಡ್ ಇರ್ತೈತಿ. ಅಂದ್ರೆ ಅದು ಗ್ರೋತ್ ಆಗ್ತೈತಿರಲ್ಲ 45 ಡೇಸ್ ಇಂದ 50 ಡೇಸ್ ಆ ಥರದ ಆ ಗ್ರೋತ್ ಆದ್ಮ್ಯಾಗ ಅದು ಯಾವ ಸ್ಟೇಜಿಗೆ ಇರ್ತೈತಿರಲ್ಲ ಅವಾಗ ಹತ್ರ ಹೈ ಪ್ರೋಟೀನ್ ಇರ್ತೈತ್ರಿ. ಮತ್ ಈಗ ಸಪೋಸ್ ನೀವು ಇಷ್ಟ ಒಂದ್ ಎಕರೆ ಹೊಲ ಐತ್ರಿ, ಒಂದ್ ಎಕರೆ ಹೊಲದಾಗ ಗೊಂಜಾಳ ಹಚ್ಚಿದ್ರಿ, 45 ಡೇಸ್ ಇಂದ 50 ಡೇಸ್ 5 ಡೇದಾಗ ಅವಾಗ ರಿಚ್ ಇನ್ ಪ್ರೋಟೀನ್ ಇರ್ತೈತ್ರಿ ಅವಾಗ. ಅವಾಗೆಲ್ಲ ಒಮ್ಮೆ ಕಡ್ದ್ ಹಾಕಕ್ ಬರಂಗಿಲ್ರಿ. ಅವಾಗ ಆ ಟೈಮ್ ಒಳಗ್ ನಾವು ಕಡ್ದ ಆ ಟೈಮ್ ಒಳಗ ಇದನ್ನ ಪ್ರಿಪೇರ್ ಮಾಡಿ ಇಡ್ತೇವ್ರಿ. ಇದನ್ನ ನೀವು ಒಂದ್ 2 ವರ್ಷ ಯೂಸ್ ಮಾಡ್ಬೋದು. ಅದ ರಿಚ್ ಪ್ರೋಟೀನ್ ಅದ ಅಂದ್ರೆ ಎಲ್ಲ ಒಂದ್ 2 ವರ್ಷ ನೀವು ಇದನ್ನ ಕಂಟಿನ್ಯೂ ಯೂಸ್ ಮಾಡ್ಬೋದು. ಆ ಥರ ಸೈಲೇಜ್ ಒಂದು ಬೆನಿಫಿಟ್.
ಇದ್ರನ ಇದು ಹೊರಗನ ಪಬ್ಲಿಕ್ದವ್ರು ಕೊಡ್ಬೇಕಾದ್ರೆ ಹೆಂಗೆ ಕೆಜಿ ಕೊಡ್ತಾರಣ್ಣ?
ಈಗ ನೀವು ಡೈರೆಕ್ಟ್ ನೀವು ಪರ್ಚೇಸ್ ಮಾಡ್ಬೇಕಂದ್ರೆ 8 ರೂಪಾಯಿ, 7.5 ರೂಪಾಯಿ, 7 ರೂಪಾಯಿದಿಂದ 8 ರೂಪಾಯಿ ವೇರಿ ಆಗ್ತದಿರ್ತೈತ್ರಿ. ಅಷ್ಟು ರೂಪಾಯಿ ಪರ್ ಕೆಜಿ ಸಿಗ್ತೈತ್ರಿ. ಈಗ ಅಂದ್ರೆ 100 kg bag ಇತ್ತಂದ್ರೆ ನಿಮಗೆ 750 ರೂಪಾಯಿ ಅದು ಸಿಗ್ತೈತ್ರಿ.
ಅಣ್ಣ, ಗೊಬ್ಬರ ಏನು ಮಾಡ್ತಾರಣ್ಣ ಇದನ್ನ?
ಗೊಬ್ಬರ ಇದು ಹೆಂಗೈತ್ರಿ, ನ್ಯಾಚುರಲಿ ಅದ್ರಾಗ ಏನ್ ಹಾಕಲ್ದೆ ಡೈರೆಕ್ಟ್ ಹೊಲಗಳಿಗೆ ಅದು ಒಯ್ತಾರ್ರಿ ಜನ. ಅಂದ್ರೆ ನಮ್ಮಂತೂ ಹೊಲ ಇಲ್ಲ, ನಾವ್ ಅದನ್ನ ಮಾರೇ ಬಿಡ್ತೇವ್ರಿ ಮೋಸ್ಟ್ ಆಫ್ the times. ಅಂದ್ರ ಓವರ್ ಆಲ್ ನೀವು ಇಯರ್ಲಿ ಹಿಡಿದ್ರ ಒಂದ್ 200-300 ಡಬ್ಬಿ ಹೋಗ್ತಾವ್ರಿ. ಅಂದ್ರ ಇದು ಡಬ್ಬಿ ಗೊಬ್ಬರ ಹೊಂಟಿದ್ರಿ ಅದೆಲ್ಲ. ಅಂದ್ರೆ ಹಿಂಗ್ ಹೊಲಕ್ಕ ಡೈರೆಕ್ಟ್ ತಗೊಂಡ್ ಹೋಗ್ತಾರೆ, ಹೊಲಕ್ ಗೊಬ್ಬರ ಹಾಕ್ಬಿಡ್ತಾರೆ ಜನ.
ಅದನ್ನ ಪ್ರೈಸ್ ಎಷ್ಟು ಕೊಡ್ತಾರಣ್ಣ?
ಪ್ರೈಸ್ ನಾವು ಲೋಕಲ್ 2,500 ರೂಪಾಯಿ ಡಬ್ಬಿ ಹೋಗ್ತೈತ್ರಿ. 2ರಿಂದ 2,500 ರೂಪಾಯಿ ಡಬ್ಬಿ ಹೋಗ್ತದ. ಅಂದ್ರೆ ನಾವು ಲೋಕಲ್ ಕೊಡ್ತಾರಲ್ಲ ಪರಿಚಯ ಇದ್ದವ್ರಿಗೆ, ಅಂದ್ರೆ ಅಂದೇನ್ 2,000 ಮಟ 2,500 ರೂಪಾಯಿ ಮಟ ಕೊಡ್ತಾರೆ ಪರ್ ಡಬ್ಬಿ, ಟ್ರ್ಯಾಕ್ಟರ್ ಡಬ್ಬಿ.
ಅಣ್ಣ, ಯುವಕರಿಗೆ ಹೊಸದಾಗಿ ಮಾಡೋರ್ಗನ ಏನು ಹೇಳಕ್ ಇಷ್ಟಪಡ್ತಾರೆ?
ಹಾ, ಇದು ಇಂಪಾರ್ಟೆಂಟ್ ಕ್ವಶನ್ ಇದ್ರ ನೀವು ಹೆಂಗೈತ್ರಿ ಇದು ನಾ ಹೇಳ್ತೇನ್ರಿ. ಈಗ ನಾ ಸ್ವತಃ ಜಾಬ್ ಮಾಡ್ತೇನೆ, ಖರೆ ಹೇಳ್ತೇನ್ರಿ, ಜಾಬ್ಗಿಂತ ನೀವು ಗ್ಯಾರಂಟೆಡ್ ಬಿಸ್ನೆಸ್ ಐತ್ರಿ ಇದ. ಇದು ಬಟ್ ಪ್ರಾಪರ್ ಪ್ಲಾನಿಂಗ್ ಇಂದ ಮಾಡ್ಬೇಕ್ರಿ. ಅಂದ್ರೆ ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರ ನಾವು ಈಗ ಹೊಸದಾಗಿ ಸ್ಟಾರ್ಟ್ ಮಾಡತ್ತೇವ ಅಂದ್ರ ನಾವು ಏನ್ ಅದ್ ದನಗಳಾಗ್ಲಿ ಒಂದು ಆಕಳಾಗ್ಲಿ ಎಮ್ಮೆ ಆಗ್ಲಿ ಯಾವ್ದ್ ಬೇಕಾದ್ ಮಾಡ್ರಿ, ಏನ್ ಚೂಸ್ ಮಾಡ್ತಾರಲ್ಲ ಆ ಥರ ಬ್ರೀಡಿಂಗ್ ಆಗ್ಲಿ ಕ್ವಾಲಿಟಿ ಆಗ್ಲಿ. ಈಗ ನಾವು ಎಮ್ಮಿ ತಗೋಕ್ ಹೋದ್ವು ಅಂದ್ರೆ ಹಿಂಗ ಪ್ರೈಸ್ ಹೇಳ್ತಾರ 4 ಲಕ್ಷ ಐತಿ, 3 ಲಕ್ಷ ಐತಿ. ಏ 3 ಲಕ್ಷದ ಏನ್ ಮಾಡ್ತಿ ತಗೋ, 1 ಲಕ್ಷದ 2-3 ತಗೋಣ ಹಿಂಗ್ ಮಾಡ್ತಾರ. ಖರೆ ಆ ಥರದ ವ್ಯಾಲ್ಯೂ ಆಗ್ಲಿ ಆ ಥರದ ಬ್ರೀಡಿಂಗ್ ಆಗ್ಲಿ ನೀವು ಕರೆಕ್ಟ್ ಅದನ್ನ ಸೆಲೆಕ್ಟ್ ಮಾಡಿದ್ರಂದ್ರ ನೀವು ಅದಕ್ ಈಗ ನೀವು ಬೇಸ ಚಲೋ ತಗೊಂಡ್ರ ಅಂದ್ರ ಅದಕ್ಕೆ ನೀವು ಬ್ರೀಡಿಂಗು ಪ್ರಾಪರ್ ಮಾಡ್ಬೋದ್ರಿ. ಅಂದ್ರ ನಿಮ್ ಬರೋ ನೆಕ್ಸ್ಟ್ ಬರೋ ಜನರೇಷನ್ ಕರುಗಳು ಪ್ರಾಪರ್ ಬರ್ತಾವ, ಅದ್ರ ಮಿಲ್ಕಿಂಗ್ ಹಂಗ ಇರ್ತೈತಿ. ಅದರಿಂದ ನೀವು ಪ್ರಾಪರ್ ಅಂದ್ರ ನೀವು ಇನ್ವೆಸ್ಟ್ಮೆಂಟ್ ಎಷ್ಟ್ ಮಾಡಿರ್ತಾರಲ್ಲ ಅಷ್ಟು ನೀವು ಪ್ರಾಫಿಟ್ ತಗೋಬಹುದು. ಅದ್ರ ಪ್ರಾಪರ್ ಪ್ಲಾನಿಂಗ್ ಇಂದ ಮಾಡ್ರಿ, ಪ್ರಾಪರ್ ಬ್ರೀಡಿಂಗ್ ತಗೊಂಡ್ ಮಾಡ್ರಿ ಅಂದ್ರೆ ಅದು 100% ಪ್ರಾಫಿಟೇಬಲ್ ಬಿಸ್ನೆಸ್ ಐತಿ. ಈಗ ನಿಮಗೊಂದು ನಾ ಮೊನ್ನೆ ಒಂದು ಸ್ಟಡಿ ಓದಾತೇನ್ರಿ, ಆ ಥರ ಹೇಳ್ತೇನೆ. ರಿಕ್ವೈರ್ಮೆಂಟ್ ಇಂಡಿಯಾ ಈಗಿನ ದಿನಕ್ಕೆ ಇಂಡಿಯಾದಾಗ ರಿಕ್ವೈರ್ಮೆಂಟ್ ಇಲ್ಲ ಅಂದ್ರೆ 50 ಕ್ರೋರ್ ಲೀಟರ್ಸ್ ಡೈಲಿ ಹಾಲ್ ರಿಕ್ವೈರ್ಮೆಂಟ್ ಐತ್ರಿ. ನಾವು ಈಗ ಅಂದ್ರೆ ಈಗ ಪ್ರೊಡ್ಯೂಸ್ ಮಾಡೋದ 20 ಇಂದ 25 ಕ್ರೋರ್ ಲೀಟರ್ಸ್ ಡೈಲಿ. ಅಂದ್ರೆ ಇನ್ನ ಇಷ್ಟು ರಿಕ್ವೈರ್ಮೆಂಟ್ ಐತಿ ಹಾಲದ, ಅಷ್ಟು ನಾವು ಪ್ರೊಡ್ಯೂಸ್ ಮಾಡತ್ತಿಲ್ಲ. ಈಗ ನೀವು ಕೊರೋನಾ ಒಳಗ್ ನೋಡಿರ್ಬೋದ್ರಿ, ಎಲ್ಲಾ ದಂಧ ಎಲ್ಲಾ ಬಂದ್ಬಿದ್ದು, ಎಲ್ಲಾ ಜಾಬ್ದಾರ ಎಲ್ಲಾ ಮನ್ಯಾಗ ಕೂತ್ರ ಕರೆ ಇದು ಅತ್ಯವಶ್ಯಕ ಸೇವೆ ಒಳಗ್ ಬಂತ್ರಿ. ಅಂದ್ರ ಹಾಲ್ ದಿನಕ್ ಮನುಷ್ಯಾಗ ಬೇಕಾರೆ ಅಂದ್ರ ಗ್ಯಾರಂಟೆಡ್ ಬಿಸ್ನೆಸ್ ಐತೆ. ಅಂದ್ರ ನೀವು ಪ್ರಾಪರ್ ಮಾಡಿದ್ರ ಪ್ರಾಫಿಟಬಲ್ ಐತಿ, ಬಟ್ ಪ್ರಾಪರ್ ಪ್ಲಾನಿಂಗ್ ಇಂದ ಮಾಡ್ಕೋತ ಹೋದ್ರ ಎಲ್ಲ ಪ್ರಾಫಿಟಬಲ್ ಐತಿ, ಇದ್ರಾಗ ಲಾಸ್ ಏನಿಲ್ಲ. ಯಾವ್ದೊಂದು ಜಾಬ್ ಮಾಡೋಕ್ಕಿಂತ ಅಂತೂ 100% ಸೆಕ್ಯೂರ್ ಐತಿ, ಆಸ್ ಅ ಬಿಸ್ನೆಸ್ ಪರ್ಸ್ಪೆಕ್ಟಿವ್ ನೋಡಿದ್ರ. ಅಂದ್ರ ಈಗ ಅದ್ ಡಿಪೆಂಡ್ ಐತಿ ನೋಡ್ರಿ. ಈಗ ಒಬ್ಬೊಬ್ರ ಏನೋ ಗೊತ್ತಿರಂಗಿಲ್ಲ. ಈಗ ನಿಮ್ಮ ಹಳೆಗಿರೋ ಮಂದಿಗೆ ಅಟ್ಲೀಸ್ಟ್ ಗೊತ್ತಿರ್ತೈತಿ ಎಮ್ಮೆಗಳೇನ ಏನ, ಅವ್ರ ಒಂದು 10 ಮಾಡ್ಬೋದು, ಇಲ್ಲಾರ ಐದು ಮಾಡ್ಬೋದು. ಬೇಸಿಕಲಿ ಯಾರಿಗೆ ಏನ್ ಗೊತ್ತಿಲ್ಲ, ಹೊಸದಾಗಿದ್ದಾರ ಅಂದ್ರ ಅವ್ರ ಐದ್ ಇಲ್ಲಾರ 10 ಒಂದ್ ಅವರೇಜ್ ಹಿಡ್ಕೊಳ್ಳೋದ್ರಿ. ಅದಕ್ಕ ಅಂದ್ರ ಅವ್ರನ್ನ ಪೈಲ ಎಲ್ಲ ನಾಲೆಜ್ ತಗೋದ್ ಮೇನ್. ಸ್ಟಾರ್ಟ್ ಆಗೋಗಿದ್ದ ಪೈಲ ಜನರು ಹೆಂಗ್ ಮಾಡ್ತಾರೋ, ತೆಗದ್ ಬಿಡ್ತಾರೋ, ಆಮೇಲೆ ನೋಡ್ನು ಅಂತ ಹೇಳಿ. ಅದಕ್ಕಿಂತ ಏನ್ ಮಾಡೋದ್ರಿ, ನಾವು ಒಂದು ಬೇಸ್ ಎಲ್ಲ ಮೊದಲು ನಾಲೆಜ್ ತಗೊಂಡ ಒಂದ್ ಐದ್ ಇಲ್ಲಾರ 10 ಮ್ಯಾಕ್ಸ್. ಅದಕ್ಕಿಂತ ಹೆಚ್ಚು ಸ್ಟಾರ್ಟಿಂಗ್ ರೊಕ್ಕ ಇದ್ರು ಮಾಡಬಾರ್ದು. ಯಾಕಂದ್ರೆ ಎಲ್ಲ ನಾಲೆಜ್ ತಗೊಂಡ್ ಆಮೇಲೆ ಹೆಚ್ಚು ಮಾಡ್ಕೋತ ಮಾಡ್ಕೋತ ಹೋದ್ರ ನಡೀತೈತ್ರಿ. ಅಂದ್ರೆ ಈಗ ಒಂದ್ 10ರದ ಎಕ್ಸಾಂಪಲ್ ತಗೊಂಡ್ ಅಂತ ತಿಳ್ಕೊರಿ. 10ಕ್ಕ ಒಂದ್ ಅವರೇಜ್ ಅಂದ್ರೆ ಒಂದ್ 20 ಲಕ್ಷ ನೀವು ಇನ್ವೆಸ್ಟ್ ಮಾಡ್ಬೇಕು. ಇಲ್ಲಾರ ಐದ್ ತಗೊಂಡ್ರೆ ಅಂದ್ರೆ ಆಲ್ಮೋಸ್ಟ್ 10 ಲಕ್ಷ ರೀ. ದನಗಳು ಆ ಥರ ಹಿಡ್ದ ಒಂದ್ ಐದರ್ ತಗೊಂಡ್ರೆ ಅಂದ್ರೆ ಒಂದ್ 10 ಲಕ್ಷ ಟೋಟಲ್ ಖರ್ಚು ಬರ್ತೈತ್ರಿ. ದನಗಳು ಒಂದ್ 8 ಲಕ್ಷ ರೂಪಾಯಿ ಹೋದು, ಒಂದ್ 2 ಲಕ್ಷ ರೂಪಾಯಿ ಶೆಡ್ ಆಗ್ಲಿ, ಎಲ್ಲ ಆಗ್ಲಿ, ಅವರೇಜ್ ಒಂದ್ 10 ಲಕ್ಷ ರೂಪಾಯಿ. ಐದ್ ದನಗಳು ಮಾಡ್ರಿ ಅಂದ್ರೆ ಒಂದ್ 10-12 ಲಕ್ಷ ರೂಪಾಯಿ ಅವರೇಜ್ ಖರ್ಚು ಬರ್ತೈತ್ರಿ. ಅಟ್ರಾಗ ನೀವು ಅಷ್ಟು ಮಾಡ್ರಿ ಅಂದ್ರೆ, ಅಷ್ಟು ಇನ್ವೆಸ್ಟ್ ಮಾಡ್ರಿ ಅಂದ್ರೆ, ಇಲ್ಲಾಂದ್ರೆ ನಿಮಗೊಂದ್ 25,000 ರೂಪಾಯಿ ತಿಂಗಳಿಗೆ ಪ್ರಾಫಿಟ್ ಆಗ್ಬೇಕ್ರಿ. ಅದ 10ರದ್ ಮಾಡ್ರಿ ಅಂದ್ರೆ ಒಂದ್ 20 ಲಕ್ಷ ರೂಪಾಯಿ ಇನ್ವೆಸ್ಟ್ ಬರ್ತೈತ್ರಿ. ಆ 20 ಲಕ್ಷ ಇನ್ವೆಸ್ಟ್ ಆಗ ನಿಮಗೆ ಇಲ್ಲಾಂದ್ರೆ ಒಂದು 40-45 thousand monthly payment ಬೀಳಾಕ್ತೈತ್ರಿ. ಅಷ್ಟು ಆಗತೈತ್ರಿ ಪೇಮೆಂಟ್. ಅಷ್ಟು ಅಂದ್ರೆ ನಿಮ್ಗೆ ಔಟ್ಪುಟ್ ಬರ್ತೈತಿ ಅಷ್ಟು ತಿಂಗಳ ತಿಂಗಳ. ಈಗ ನೀವು ಒಂದು ಜಾಬ್ ಮಾಡಕತ್ರ, IT ಒಳಗೆ ಹೋದ್ರೆ ಬಿ ಅಷ್ಟು 40-45 ಅಟ್ ಮಾಡ್ಬೇಕಂದ್ರೆ ನೀವು ಕಾಲೇಜ್ ಆಗಲಿ ಅದಕ್ಕಾಗ್ಲಿ ಅಟ್ ಹಾಕಬೇಕ್ರಿ. ಒಂದು 8-10 ಲಕ್ಷ ರೂಪಾಯಿ ಖರ್ಚು ಆಗತೈತ್ರಿ. ಅದ ನೀವು ಇನ್ವೆಸ್ಟ್ ಮಾಡಿ ನೀವು ಜಾಬ್ ಇದು ಬಿಸ್ನೆಸ್ ಮಾಡಿದ್ರಂದ್ರ ಅಟ್ ಪ್ರಾಫಿಟೇಬಲ್ ಇರ್ತೈತಿ.
ಕರೆ ನೆಮ್ಮದಿ ಜೀವನ ಬಿಡ್ರಿ.
ಹಾ, ಆರಾಮ್ ರೀ. ಬೆಳಿಗ್ಗೆ ಅದು ನೀವು ಸುಖಿ ಜೀವನ ರೀ. ಮತ್ತ ಏನು ಯಾರ ಕೆಳಗೆ ಕೆಲಸ ಮಾಡೈತೆ ಅನ್ನೋದಿಲ್ಲ, ಏನಿಲ್ಲ. ಒಂದು ಬಿಸ್ನೆಸ್ ನಮ್ಮ ಸ್ವಂತ ಮತ್ತದ ಗ್ಯಾರಂಟೆಡ್ ಬಿಸ್ನೆಸ್.
ಅಣ್ಣ, ಈ ಟ್ರೈನಿಂಗ್ ಸೆಂಟರ್ ಏನ್ರದ?
ಇದು ಟ್ರೈನಿಂಗ್ ಸೆಂಟರ್ ಅಂದ್ರೆ ಮೇನ್ ಏನೈತ್ರಿ, ಗೋಕುಳ ವತಿಯಿಂದ, ಅಂದ್ರೆ ನಾವು ಗೋಕುಳ ಹಾಲ್ ಹಾಕ್ತ ಅಂತ ಹೇಳಿದ್ರಲ್ಲ, ಗೋಕುಳ ವತಿಯಿಂದ ಒಂದು ಟ್ರೈನಿಂಗ್ ಸೆಂಟರ್ ಅವ್ರು ಓಪನ್ ಮಾಡಿ ಕೊಟ್ಟಿದ್ದಾರೆ ನಮಗ. ಅಂದ್ರೆ ಅವ್ರು ಪ್ರತಿದಿನ ಒಂದು ಬ್ಯಾಚ್, 40ರಿಂದ 50 ಜನದ ಬ್ಯಾಚ್ ಕಳಿಸ್ತಾರೆ ಅವರಲ್ಲಿ ಹಾಲು ಹಾಕೋರ್ ಜನರನ್ನ. ಮತ್ತು ಅವರಿಗೆ ನಾವು ಒಂದ್ ದಿನ ಟ್ರೈನಿಂಗ್ ಕೊಡ್ತಾರೆ. ಬೇಸಿಕಲಿ ಒಂದ್ ದಿನ ಟ್ರೈನಿಂಗ್ ಇರ್ತೈತ್ರಿ. ಆ ದಿನ ಟ್ರೈನಿಂಗ್ ಒಳಗೆ ಬೆಳಿಗ್ಗೆ ಬರ್ತಾರೆ. ಬೆಳಿಗ್ಗೆ ಅವ್ರು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಆಮೇಲೆ ಒಂದು ಎಲ್ಲ ರೌಂಡ್ ಎಲ್ಲ ಹೊಡ್ಸಿ ಎಲ್ಲ ತೋರಿಸ್ತಾರೆ, ಇನ್ಫಾರ್ಮೇಶನ್ ಕೊಡ್ತೇವೆ. ಆಮೇಲೆ ಇಲ್ಲಿ ಕ್ಲಾಸಸ್ ಎಲ್ಲ ಇರ್ತಾವ್ರಿ, ಅವ್ರಿಗೆಲ್ಲ ಇನ್ಫಾರ್ಮೇಶನ್ ಕೊಡ್ತೇವ್ರಿ. ಏನ್ ಬೇಕಂದ್ರೆ ಎಲ್ಲ ಬೇಸಿಕ್ ಇನ್ಫಾರ್ಮೇಶನ್ ಇಂದ ಏನೇನ್ ಮಾಡ್ಬೇಕು, ಏನ್ ಮಾಡಬಾರ್ದು. ಅಂದ್ರೆ ಈಗಿನ ನಾಲೆಜ್ ಇಂಪಾರ್ಟೆಂಟ್ ಐತ್ರಿ ಯಾವ್ದು ಇದು ಮಾಡ್ಬೇಕಂದ್ರ. ಅಂದ್ರೆ ಈಗಿನ ನಮ್ಮ ಜನಕ್ಕೆ ಏನ ಟೆಕ್ನಾಲಜಿ ಎಲ್ಲ ಹೆಂಗ್ ಯೂಸ್ ಮಾಡ್ಬೇಕು, ಏನೇನ್ ಮಾಡ್ಬೇಕು ಅಂತ ಗೊತ್ತಿರಂಗಿಲ್ಲ. ಅಂದ್ರೆ ಈಗ ಹೊಸ ಹೊಸ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೊಂಡು ಕಡಿಮೆ ಖರ್ಚೊಳಗ ಹೆಂಗ್ ಔಟ್ಪುಟ್ ಹೆಚ್ಚು ತೆಗೋದೆಲ್ಲ ಗೊತ್ತಿರಂಗಿಲ್ಲ ರೀ. ಅಂದ್ರೆ ನಾವು ಅದೆಲ್ಲ ಇನ್ಫಾರ್ಮೇಶನ್ ಹೇಳ್ಕೊಡ್ತೇವೆ, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಈ ಬಿಸ್ನೆಸ್ ಮಾಡ್ಬೇಕಂದ್ರ, ಇದು ವ್ಯವಸಾಯ ಅಂದ್ರೆ ಪ್ರಾಫಿಟೇಬಲ್ ಮಾಡ್ಬೇಕಂದ್ರ. ಸೊ ಅದು ಪೂರಾ ಡೇದ್ ಪ್ರೊಸೆಸ್ ಇರ್ತೈತ್ರಿ, ಬೆಳಗಿಂದ ಮಧ್ಯಾಹ್ನ ಮಟ್ಟ. ಮಧ್ಯಾಹ್ನದಿಂದ ಇನ್ನೊಂದು ರೌಂಡ್ ಪ್ರಾಕ್ಟಿಕಲ್ ತೋರಿಸ್ತೇವ್ರಿ ಹೆಂಗೆ ಹೆಂಗೆ ಏನೇನಂತ. ಆಮೇಲೆ ಮಧ್ಯಾಹ್ನದಿಂದ ಸಂಜೆ ಮಟ್ಟ ಮತ್ತೆ ಇನ್ಫಾರ್ಮೇಶನ್ ಇಲ್ಲಿ ಕೊಡ್ತೇವೆ. ಮತ್ತೆ ಯಾರದೇನು ಡೌಟ್ಸ್ ಇದ್ರ, ಅಂದ್ರೆ ಏನು ಕ್ವಶನ್ಸ್ ಇದ್ರ ಅದನ್ನೆಲ್ಲ ಸಾಲ್ವ್ ಮಾಡ್ತೇವೆ. ಅಂದ್ರೆ ಒಂದ್ ದಿನದ ಟ್ರೈನಿಂಗ್ ಇರ್ತೈತ್ರಿ. ದಿನ ಹೊಸ ಹೊಸ ಬ್ಯಾಚ್ ಅವ್ರು ಕಳಿಸ್ತಿರ್ತಾರೆ ಗೋಕುಲ ವತಿಯಿಂದ. ಇದೆಲ್ಲ ಗೋಕುಲ ವತಿಯಿಂದ ಅವರು ಎಲ್ಲ ಮಾಡಿಕೊಡ್ತಾರೆ. ಅವ್ರ ವತಿಯಿಂದ ನಾವು ಟ್ರೈನಿಂಗ್ ಪ್ರತಿದಿನ ಬೇಸಿಸ್ ಮ್ಯಾಗ ಕೊಡ್ತೀವಿ.
ಟ್ರೈನಿಂಗ್ ಯಾರು ಕೊಡ್ತಾರೆ?
ಟ್ರೈನಿಂಗ್ ನಮ್ಮ ಅಂಕಲ್ ಇದಾರ್ರಿ, ಪರಿಚಯ ಮಾಡಿಸ್ತಾನು. ಇವರೇ ಟ್ರೈನಿಂಗ್ ಕೊಡ್ತಾರೆ ನಮ್ಮ ಅಂಕಲ್ ಪ್ರಫುಲ್ ಮಾಳೆ ಅಂತ. ಇವ್ರು ಸ್ವತಃ ಒಂದ್ ಡಾಕ್ಟರ್ ಇದಾರ್ರಿ. ಇವರೇ ಇದೆಲ್ಲ ಎಂಪೈರ್ ಇದ್ ಮಾಡಿದಾರ, ಸ್ಟ್ಯಾಂಡ್ ಮಾಡಿದಾರು ಇವರೇ ಎಲ್ಲ ಮೇನ್. ಇವ್ರಿಗೆ ಕನ್ನಡ ಹೆಚ್ಚು ಬರಂಗಿಲ್ಲ, ಬರಂಗ ಇಲ್ಲ ಹೆಚ್ಚಲ್ಲ. ಅಂದ್ಕ ನಾವ್ ಒಂದ್ ಸ್ವಲ್ಪ ಮಾಹಿತಿ ಕನ್ನಡ ಹೇಳ್ಕೊಡ್ತಾನ, ಅವ್ರೊಂದ್ ಸ್ವಲ್ಪ ಓವರಾಲ್ ಮರಾಠಿ ಒಳಗ್ ಹೇಳ್ತಾರೋ, ಅದನ್ನೊಂದ್ ಸ್ವಲ್ಪ ಕೇಳಿ.
नमस्कार, माझं नाव प्रफुल्ल राजेंद्र माळी, गावाचं नाव मानकापूर, तालुका निपाणी, जिल्हा बेळगाव. या ठिकाणी गेली 25 वर्षापासून आम्ही हा दुधाचा व्यवसाय सुरू केला 2 जनावरांपासून. स्टेप बाय स्टेप हा वाढत गेला बिझनेस आणि या 25-30 वर्षामध्ये आज आमच्याकडं 25 मोरा जातीच्या म्हशी, 25 HF जातीच्या गाई, लहान रेड्या पाड्या 15 ते 20 अशी 70 जनावर आम्ही या ठिकाणी तयार केले. ह्या 70 जनावरांच्या माध्यमातून दररोज जवळजवळ 500 ते 520 लिटर दूध आम्ही गोकुळ दूध संघाला पुरवठा करतोय. तर गेल्या वर्षीचं दूध तुम्हाला सांगायचं म्हटलं तर गेल्या वर्षी 96,736 लिटर दूध गाईचं आणि 32,111 लिटर दूध म्हैशीचं, असं दोन्ही मिळून जवळजवळ 1,28,550 लिटर दूध आम्ही गोकुळ दूध संघाला पुरवठा केलेला आहे. त्या दुधाचं पेमेंट म्हणून गोकुळ दूध संघानं आम्हाला गेल्या वर्षी 49 लाख रुपये अदा केलेले आहेत. तर त्यातला सगळ्या प्रकारचा खर्च जर काढला, पशुखाद्याचा खर्च, चाऱ्याचा खर्च, औषधाचा खर्च, डॉक्टरांचा खर्च, लाईट बिल, टोटल खर्च जर बाजूला काढला तर जवळजवळ 27 लाख रुपये आमचे खर्च झालेत आणि 22 लाख रुपये आम्हाला नेट प्रॉफिट, चारा विकत आणून सुद्धा गेल्या वर्षभरामध्ये 22 लाख रुपये आम्हाला नफा झाला आहे. बरेच लोक म्हणतात हा व्यवसाय करायचा असेल तर चारा लागतोय, पण चाऱ्यासाठी शेती नसताना सुद्धा हा व्यवसाय आम्ही अतिशय चांगल्या पद्धतीनं केलेला आहे. हा जर व्यवसाय तुम्ही प्रामाणिकपणे चांगल्या प्रकारचं ब्रीड, चांगल्या प्रकारचं फीड आणि खरोखरच एक आवडीनं जर हा व्यवसाय केला, एक टेक्निकली व्यवसाय जर केला नवनवीन तंत्राचा वापर करून, तर हा व्यवसाय अतिशय चांगल्या पद्धतीने आणि फायद्यात आपण करू शकतोय. गेली 25 वर्ष आम्ही हा व्यवसाय अतिशय फायद्यात करायला लागलोय. गोकुळ डेअरीनं आमचं हे उदाहरण बघून आमच्यावर एक ट्रेनिंगची जबाबदारी सोपवली आहे. वेगवेगळ्या तालुक्यातनं, कोल्हापूर जिल्ह्यातनं, वेगवेगळ्या गावातनं, प्रत्येक गावातनं 40 लोक आमच्याकडे येतात डेली आणि त्यांना फायदेशीर दुग्ध व्यवसाय कसा करायचा याच्यावरती वेगवेगळ्या विषयावरती आपण त्यांना मार्गदर्शन करतोय आणि एकंदरीत ह्याचे रिझल्ट खूप चांगले आले. आज आपल्या लोकांना हा दुधाचा व्यवसाय कसा करायचा याच्याबद्दलचं फारसं नॉलेज नाही आहे. तर हा बिझनेस टेक्निकली कसा करायचा याच्याबद्दलचं वेगवेगळ्या प्रकारचं मार्गदर्शन आम्ही या ठिकाणी जिल्ह्यातल्या सगळ्या शेतकऱ्यांना या ठिकाणी गाईड करतोय. लीडिंग फार्मर म्हणून तो पण अवॉर्ड आम्हाला मिळालेला आहे. त्याच्यामध्ये आमच्या जर्सी गायीमध्ये बेस्ट अडर चॅलेंज म्हणून कर्नाटक झोनमधून ABHचं अडर चॅलेंज कॉम्पिटिशनमध्ये आमच्या या जर्सी गायचे नंबर आलेला आहे. परत त्याच्यामध्ये गोकुळश्री अवॉर्ड, जिल्ह्यामध्ये जास्तीत जास्त दूध देणारी गाय म्हणून वर्षातून एकदा आमच्याकडे इथं कॉम्पिटिशन असते, तर त्याच्यामध्ये सलग दोनदा एका वर्षी <clears throat> 39 litre दूध आमच्या गायीनं दिलं आणि परत आत्ता मागच्या 2 महिन्यापूर्वी आमच्याकडे ही स्पर्धा झाली गोकुळश्री, तर त्याच्यामध्ये आजपर्यंत 40 वर्षाचा रेकॉर्ड आमच्या गायीनं मोडलं. तर पर डे 42 लिटर 830 मिली दूध देऊन जिल्ह्यामध्ये पहिला नंबर तिनं मिळवला आणि आजपर्यंत रेकॉर्ड त्या गायीनं मिळवलं. आणि वेगवेगळ्या आमच्या कामाचं, आमचं आजपर्यंत जे केलेल्या कष्टाचं कौतुक म्हणून तर आम्हाला वेगवेगळे अवॉर्ड या ठिकाणी मिळाले. बेस्ट डेअरी फार्मर अवॉर्ड, स्वच्छ गोठा अवॉर्ड किंवा जास्तीत जास्त चांगल्या क्वालिटीचं दूध पुरवठा केल्यामुळे गोकुळनं आम्हाला गेल्या वर्षी हा अमृतधारा हा पुरस्कार सुद्धा या ठिकाणी दिलेला आहे. असे बरेच पुरस्कार आम्हाला या पाठीमागच्या या 7, 8, 10 वर्षामध्ये मिळालेले आहेत. प्रामाणिकपणे जर तुम्ही कष्ट केलं तर नक्कीच हा व्यवसाय तुम्हाला फायदेशीर ठरू शकतो.